ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆ ನಮ್ಮ ಸ್ಟಾಕ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ನಾನು ನಿಮಗೆ ಡೈರೆಕ್ಟಾಗಿ ಕಲೆಕ್ಷನ್ಸ್ನ ತೋರಿಸ್ತಾ ಹೋಗ್ತೀನಿ. ಆಮೇಲೆ ನಾನು ನಿಮಗೆ ಡೀಟೇಲ್ ಇನ್ಫಾರ್ಮೇಷನ್ಸ್ನ ಕಲೆಕ್ಷನ್ಸ್ ತೋರಿಸ್ತಾ ತೋರಿಸ್ತಾ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ಏನಂತ ಅಂದರೆ, ಇವತ್ತು ನಾವು ನಿಮಗೆ ಟೂ ಟೈಪ್ಸ್ ಕಲೆಕ್ಷನ್ಸ್ನ ತೋರಿಸ್ತೀವಿ. ಪ್ರೈಸಸ್ಸು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ನಾವು ನಿಮಗೆ ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಾವು ಇವತ್ತು ತೋರಿಸ್ತಾ ಇದ್ದೀವಿ ಕಲೆಕ್ಷನ್ಸ್ನೆಲ್ಲಾನು. ಎರಡೂ ಕಲೆಕ್ಷನ್ಸ್ ಪ್ರೈಸಸ್ಸು ಡಿಫ್ರೆನ್ಸ್ ಇದೆ. ನೀವು ಅದಕ್ಕೆ ಪೂರ್ತಿ ವಿಡಿಯೋನ ನೋಡಿ ಅಂತ ನಾನು ಹೇಳ್ತಾ ಇರೋದು. ಯಾಕಂತ ಅಂದರೆ different collections and different prices ಕೂಡ ಇದೆ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಏನಂತ ಅಂದರೆ, ನೀವೆಲ್ಲ ನಮಗೆ ಕೇಳ್ತಾನೆ ಇದ್ವಿ, ಯಾಕಂದರೆ ಹಬ್ಬ ಅಂದ್ಬಿಟ್ಟು ನಾವು ಎಲ್ಲ ಗ್ರ್ಯಾಂಡಾಗಿರೋ ಸ್ಯಾರೀಸ್ನ ತೋರಿಸ್ತಾ ಇದ್ವಿ. ಮತ್ತು ಗ್ರ್ಯಾಂಡಾಗಿರೋ ಸ್ಯಾರೀಸ್ ಅಂದ್ರೂ ಕೂಡ ಇದು ಕೂಡ ಗ್ರ್ಯಾಂಡ್ ಆಗಿದೆ. ಬಟ್ ಶಿಫಾನ್ ಸ್ಯಾರೀಸ್ನ ಸ್ವಲ್ಪ ಕಡಿಮೆ ನಾವು ತರಿಸಿದ್ವಿ, ಹಬ್ಬದಲ್ಲಿ ಯಾರು ತಗೊಳ್ಳಲ್ಲ ಅಂತ. ಬಟ್ ನಮಗಂತೂ ತುಂಬಾ ಡಿಮ್ಯಾಂಡ್ ಬಂದಿತ್ತು. ಶಿಫಾನ್ ಸ್ಯಾರಿಯಲ್ಲಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂಥ ಸ್ಯಾರೀಸ್ನ ತೋರಿಸಿ ನಮಗೆ ಮತ್ತೆ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೂ ನಮಗೆ ಬೇಕು ಅಂತ ನೀವೆಲ್ಲ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ನಾವು ಮತ್ತೆ ಸ್ಟಾಕ್ಸ್ನ ತರಿಸಿದ್ದೀವಿ ಶಿಫಾನ್ ಸ್ಯಾರೀಸಲ್ಲಿ. ಸೊ ಕ್ವಾಲಿಟಿ ಅಂತೂ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತು ಡಿಸೈನ್ಸು ಅಷ್ಟೇ, ಎಲ್ಲ ಹೊಸ ಡಿಸೈನ್ಸು. ಈ ಸ್ಯಾರಿ ಏನಾದರೂ ನೀವು ವೇರ್ ಮಾಡಿದ್ರೆ ಒಳ್ಳೆ ಮೈಸೂರು ಸಿಲ್ಕ್ ವೇರ್ ಮಾಡಿರೋ ಥರ ಅನಿಸುತ್ತೆ. ಯಾಕಂದರೆ ಬೆಂಟೆಕ್ಸ್ ಬಾರ್ಡರ್ ಇದೆ. ಈಗ ನಾವು ತೋರಿಸುವಂಥ ಫಸ್ಟ್ ಕಲೆಕ್ಷನ್ನಲ್ಲಿ ಬೆಂಟೆಕ್ಸ್ ಬಾರ್ಡರು ಇದೆ. ಮತ್ತು ಈ ಡಿಸೈನ್ಸ್ ಎಲ್ಲ ನಿಮಗೆ ಒಳ್ಳೆ ಪ್ರಿಂಟೆಡ್ ಮೈಸೂರು ಸಿಲ್ಕ್ ವೇರ್ ಮಾಡಿರೋ ಥರ ಅನಿಸುತ್ತೆ. ಇದು ಮೈಸೂರು ಸಿಲ್ಕ್ ಸ್ಯಾರಿ ಅಲ್ಲ, ಶಿಫಾನ್ ಫ್ಯಾಬ್ರಿಕಲ್ಲಿ ಇರುವಂಥ ಸ್ಯಾರಿ. ಬಟ್ ನೋಡೋದಕ್ಕೆ ಆ ಥರ ಲುಕ್ ಅನಿಸುತ್ತೆ. ಇನ್ನು ಫಸ್ಟ್ ಕಲೆಕ್ಷನ್ ಈಗ ನಾನು ವೇರ್ ಮಾಡಿರುವಂಥ ಸ್ಯಾರಿ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೋಡಿ, wine and pink combination, very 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 beautiful colour ಅಂತ ಹೇಳ್ಬೋದು. ಮತ್ತು ಬೆಂಟೆಕ್ಸ್ ಬಾರ್ಡರ್ ಕೂಡ ಬಂದಿದೆ. ಸ್ಟಾಕು ಅಷ್ಟೇ ತುಂಬ ಲಿಮಿಟೆಡ್ ಇದೆ. ನಾನು ಇವತ್ತು ಏನು ಸ್ಟಾಕ್ ತೋರಿಸ್ತಿದ್ದೀನಿ ಅಷ್ಟು ಸ್ಟಾಕ್ ಮಾತ್ರ ಅವೈಲಬಲ್ ಇದೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಪ್ರೈಸಸ್ಸು ಅಷ್ಟೇ, ನಾನು ಒಂದು ಕಲೆಕ್ಷನ್ ಆದ ತಕ್ಷಣ ನಿಮಗೆ ಪ್ರೈಸಸ್ ಹೇಳ್ತೀನಿ. ಪ್ರೈಸು ಅಷ್ಟೇ ತುಂಬ ಅಂದರೆ ತುಂಬಾ ರೀಸನಬಲ್ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಇದೆ ಅಂತ. ಇನ್ನು ಕೆಳಗಡೆ ಈ ಥರ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಸೇಮ್ ಮೈಸೂರು ಸಿಲ್ಕ್ಗೆ ಯಾವ ಥರ ಬೆಂಟೆಕ್ಸ್ ಬಾರ್ಡರ್ ಕೊಡ್ತಾರೋ ಅದೇ ರೀತಿ ಕೊಟ್ಟಿದ್ದಾರೆ. ಇನ್ನು ಮೇಲ್ಗಡೆ ಈ ಥರ ಸ್ಮಾಲ್ ಬಾರ್ಡರ್ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು ಈ ಥರ ಸ್ಮಾಲ್ ಬಾರ್ಡರ್ ಕೊಟ್ಟಿದ್ದಾರೆ. ಕಾಂಟ್ರಾಸ್ಟ್ ಕಲರಲ್ಲಿ ವೈನ್ ಕಲರ್ ಕೊಟ್ಟಿದ್ದಾರೆ. ಪಿಂಕ್ ಅಂಡ್ ವೈನ್ ಕಾಂಬಿನೇಷನ್ ಅಂತೂ ವೆರಿ ವೆರಿ ಬ್ಯೂಟಿಫುಲ್ ಆಗಿರುತ್ತೆ. ಮತ್ತೆ ಒಂದು ಟ್ರೆಂಡಿಂಗ್ ಕಲರ್ಸ್ ಅಂತಾನೆ ಹೇಳ್ಬೋದು. ಇನ್ನು ಈ ಸ್ಯಾರಿಗೆ ಪಲ್ಲು ನೋಡಿ, ಈ ಥರ ಪಲ್ಲು ಕೊಟ್ಟಿದ್ದಾರೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ ಪಲ್ಲು ಕೂಡ. ಮತ್ತೆ ಸ್ಯಾರಿ ಡಿಸೈನು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇನ್ನು ಈ ಸ್ಯಾರಿಗೆ ಬ್ಲೌಸು ಆಕ್ಚುಲಿ ಈ ಪಿಂಕ್ ಕಲರ್ ಇದೆಯಲ್ಲ, ಈ ಪಿಂಕ್ ಕಲರಲ್ಲಿ ಪ್ಲೈನ್ ಫ್ಯಾಬ್ರಿಕ್ ಬಂದು ನೋಡಿ ಈ ಥರ ಬೆಂಟೆಕ್ಸ್ ಬಾರ್ಡರ್ ಕೊಟ್ಟಿದ್ದಾರೆ. ಇನ್ನು ಬ್ಲೌಸು ಸೇಮ್ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ಕಲರ್ ಪಿಂಕಲ್ಲಿ ಪ್ಲೈನ್ ಫ್ಯಾಬ್ರಿಕ್ ಬಂದು ಕಾಂಟ್ರಾಸ್ಟ್ ಕಲರಲ್ಲೇ ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ.
ಇನ್ನು ನೆಕ್ಸ್ಟ್ ಕಾಂಬಿನೇಷನ್ ನೀವು ನೋಡ್ತಾ ಇರ್ಬೋದು, sea blue and navy blue combination. ಒಂಥರ ಡಾರ್ಕ್ ಸಿ ಬ್ಲೂ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಈ ಕಾಂಬಿನೇಷನ್ ಅಂತೂ ಸ್ವಲ್ಪ ರೇರ್ ಕಾಂಬಿನೇಷನ್ ಈ ಥರ ಬರೋದು. ತುಂಬಾ ಚೆನ್ನಾಗಿದೆ ನೋಡಿ. Navy blue and sea blue ಎಷ್ಟು ಚೆನ್ನಾಗಿ ಸೂಟ್ ಆಗ್ತಿದೆ ಅಂತ. ಈ ಸ್ಯಾರಿಗೂ ಅಷ್ಟೇ ನೋಡಿ, ಬೆಂಟೆಕ್ಸ್ ಬಾರ್ಡರ್ ಕೊಟ್ಟಿದ್ದಾರೆ. ಝರಿ ಕ್ವಾಲಿಟಿ ನೋಡಿ ನೀವು, ಸೇಮ್ ಮೈಸೂರು ಸಿಲ್ಕ್ಗೆ ಯಾವ ರೀತಿ ಝರಿ ಕ್ವಾಲಿಟಿ ಕೊಡ್ತಾರೋ ಅದೇ ರೀತಿ ಕ್ವಾಲಿಟಿ ಕೊಟ್ಟಿದ್ದಾರೆ. ಕ್ವಾಲಿಟಿಯಲ್ಲಂತೂ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಮತ್ತು ಪ್ರೈಸು ಅಷ್ಟೇ, ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಇಷ್ಟು ಪ್ರೀಮಿಯಂ ಕ್ವಾಲಿಟೀಸ್ ಇರುವಂಥ ಸ್ಯಾರೀಸ್ಗೆ ನಾವು ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಕೂಡ ಕೊಡ್ತಾ ಇದ್ದೀವಿ. ನೋಡಿ ಈ ಸ್ಯಾರಿಯಲ್ಲಿ ನೋಡಿ ಈ ಥರ ಡಿಸೈನ್ಸ್ ಕೊಟ್ಟಿದ್ದಾರೆ. ನೋಡಿ ಈ ಥರ ಬರ್ಡ್ಸು ಮತ್ತು ಈ ಥರ ಅನಿಮಲ್ಸ್ದು ಎಲ್ಲ ಮಿಕ್ಸ್ಡ್ ಡಿಸೈನ್ ಇದೆ. ತುಂಬಾ ಚೆನ್ನಾಗಿದೆ ಓವರ್ ಆಲ್ ಸ್ಯಾರಿ ಅಂತಲೇ ಹೇಳ್ಬೋದು. ಇನ್ನು ಈ ಸ್ಯಾರಿಗೆ ಪಲ್ಲು ನನ್ನ ಸ್ಯಾರಿಯಲ್ಲಿ ತೋರಿಸಿದ್ನಲ್ಲ, ವೇರ್ ಮಾಡಿರೋ ಸ್ಯಾರಿಯಲ್ಲಿ ಸೇಮ್ ಅದೇ ರೀತಿ ಪಲ್ಲು ಇದೆ. ಮತ್ತು ಬ್ಲೌಸು ಈ ಥರ ಈ ಸಿ ಬ್ಲೂ ಅಲ್ಲಿ ಪ್ಲೈನ್ ಫ್ಯಾಬ್ರಿಕ್ ಬಂದು ಈ ನೆವಿ ಬ್ಲೂ ಕಾಂಬಿನೇಷನಲ್ಲಿ ಬಾರ್ಡರ್ ಬರುತ್ತೆ. ಸೇಮ್ ಇದೇ ರೀತಿ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಸ್ಯಾರಿ ಅಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ತುಂಬ ಅಂದರೆ ತುಂಬ ರೇರ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಮತ್ತು ಪ್ರೀಮಿಯಂ ಕ್ವಾಲಿಟಿ ಕೂಡ ಇದೆ. ಇನ್ನು ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರೋದು ಆಫರ್ ಪ್ರೈಸ್ ಓನ್ಲಿ 999 ರೂಪಾಯಿ ಮಾತ್ರ, 999 ರುಪೀಸ್ ಮಾತ್ರ, ಓನ್ಲಿ 999. ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಕ್ವಾಲಿಟಿ ಅಂತೂ ಯಾವುದೇ ಕಾರಣಕ್ಕೂ ತುಂಬಾ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಇದು ಯಾವುದೇ ರೀತಿ ಲೋ ಕ್ವಾಲಿಟಿ ಸ್ಯಾರಿ ಅಲ್ಲ, ತುಂಬಾ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಇನ್ನು ನಾನಿವಾಗ ನೆಕ್ಸ್ಟ್ ಕಲೆಕ್ಷನ್ ತೋರಿಸ್ತೀನಿ. ಆ ಸ್ಯಾರಿ ಅಂತೂ ಸೇಮ್ ಅದು ಕೂಡ ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಇದೆ. ಡಿಸೈನ್ ಮಾತ್ರ ಚೇಂಜಸ್ಸು ಮತ್ತು ಪ್ರೈಸ್ ಇನ್ನು ಈ ಸ್ಯಾರಿಗಿಂತ ಇನ್ನೂ ಕಡಿಮೆ ಇದೆ. ಸೊ ಈ ಸ್ಯಾರಿನೂ ಕೂಡ ನೀವು ಮಿಸ್ ಮಾಡ್ಕೋಬೇಡಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ ಎಷ್ಟು ಚೆನ್ನಾಗಿದೆ. Mustard yellow and blue combination, mustard yellow green and blue combination. ಇದೊಂಥರ 3D ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ. ತುಂಬಾ ಸೂಪರ್ ಆಗಿದೆ ನೋಡಿ. Blue green and mustard yellow ಎಷ್ಟು ಆಸಮ್ ಆಗಿದೆ ಅಲ್ವಾ. ಇದು ಅಷ್ಟೇ ಶಿಫಾನ್ ಫ್ಯಾಬ್ರಿಕೇ ಆಗಿದೆ. ಇದು ಅಷ್ಟೇ, ಈ ಸ್ಯಾರಿನೂ ಅಷ್ಟೇ ವೇರ್ ಮಾಡಿದ್ರೆ ನೀವು ಮೈಸೂರು ಸಿಲ್ಕ್ ವೇರ್ ಮಾಡೋದ್ರ ಥರನೇ ಅನಿಸುತ್ತೆ. ನೋಡಿ ಬಾರ್ಡರ್ ನೋಡಿ, ಈ ಥರ ಗ್ಯಾಪ್ ಬಾರ್ಡರ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಬಾರ್ಡರು ಅಷ್ಟೇ. ಈ ಸ್ಯಾರಿನೂ ಅಷ್ಟೇ ತುಂಬ ಅಂದರೆ ತುಂಬ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಇನ್ನು ನೋಡಿ ಈ ಸ್ಯಾರಿ ಏನಾದರೂ ವೇರ್ ಮಾಡಿದ್ರೆ ನಿಮ್ಗೆ ಈ ಥರ ಲುಕ್ ಬರುತ್ತೆ. ನೋಡಿ ಬ್ಲೌಸು ಅಷ್ಟೇ ಈ ಥರ ಪ್ಲೈನ್ ಫ್ಯಾಬ್ರಿಕ್ ಬಂದು ಈ ಥರ ಸ್ಮಾಲ್ ಬುಟ್ಟಾಸ್ ಬಂದು ಈ ರೀತಿ ಸರಿ ಬಾರ್ಡರ್ ಬರುತ್ತೆ. ಈ ಸ್ಯಾರಿನ ನೀವು ವೇರ್ ಮಾಡಿದ್ರೆ ನೋಡಿ ಈ ಫೋಟೋ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಸೇಮ್ ಕಲರಲ್ಲಿದೆ, mustard yellow green and blue combination ತುಂಬಾ ಚೆನ್ನಾಗಿದೆ. ಸ್ಕೈ ಬ್ಲೂ ಇದು ಅಷ್ಟೇ ಸೇಮ್ ಕಾಂಬಿನೇಷನ್, ಬಟ್ ಡಿಸೈನ್ ಮಾತ್ರ ಚೇಂಜಸ್ ಇದೆ ಸ್ಯಾರಿಯಲ್ಲಿ, ತುಂಬಾ ಚೆನ್ನಾಗಿದೆ. ಮತ್ತು ಈ ಸ್ಯಾರಿದು ನೋಡಿ ಫೋಟೋ ನೋಡಿ ತೋರಿಸ್ತೀನಿ ನೋಡಿ, ಈ ಥರ ಬರುತ್ತೆ. ಬ್ಲೌಸ್ ಆ್ಯಂಡ್ ಪಲ್ಲು ನೋಡಿ, ಪಲ್ಲು ಈ ಥರ ಬರುತ್ತೆ, ಬ್ಲೌಸು ಈ ಥರ ಪ್ಲೈನ್ ಫ್ಯಾಬ್ರಿಕ್ ಬಂದು ಈ ಥರ ಸ್ಮಾಲ್ ಸ್ಮಾಲ್ ಬುಟಾಸ್ ಬಂದು ಈ ಥರ ಝರಿ ಬಾರ್ಡರ್ ಬರುತ್ತೆ. ಇನ್ನು ಈ ಸ್ಯಾರಿ ಪ್ರೈಸ್ ವಿಷಯಕ್ಕೆ ಬಂದರೆ ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಓನ್ಲಿ 899 ರುಪೀಸ್ ಮಾತ್ರ, 899 ರೂಪಾಯಿ ಮಾತ್ರ.
ಎಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿ ಸ್ಯಾರಿ ನಿಮಗೆ ಸಿಗ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಮತ್ತೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಓನ್ಲಿ 899 ರುಪೀಸ್ ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ವಿತಿನ್ ಬ್ಯಾಂಗ್ಳೂರ್ ಅಂತ ಆದರೆ 50 ರುಪೀಸ್ ಆಗುತ್ತೆ. ಇನ್ನು ಆಲ್ ಓವರ್ Karnataka ಆದರೆ 70 ರುಪೀಸ್ ಆಗುತ್ತೆ ಶಿಪ್ಪಿಂಗ್ ಚಾರ್ಜಸ್ಸು. ಇನ್ನು ನಿಮ್ಗೆ ಈ ಸ್ಯಾರಿಯಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಯಾಕಂದರೆ ನೀವೆಲ್ಲ ನನಗೆ ಕೇಳ್ತಾನೆ ಇರ್ತೀರಾ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇದೆಯಾ ಅಂತ. ಅದಕ್ಕೆ ನಾನು ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾ ಹೋಗ್ತೀನಿ, ಹೊಸೊಬ್ರು ನೋಡೋರಿಗೆ ಗೊತ್ತಾಗೋದಿಲ್ಲ ಅಂತ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ. ಇನ್ನು ಕೊರಿಯರ್ ಬಂದ ತಕ್ಷಣ ನೀವು ಕಂಪಲ್ಸರಿ ಓಪನಿಂಗ್ ವಿಡಿಯೋ ಮಾಡಿ, ಕೊರಿಯರ್ದು ಓಪನಿಂಗ್ ವಿಡಿಯೋ. ಯಾಕಂತಂದ್ರೆ ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ. ನಾವು ಚೆಕ್ ಮಾಡೇ ಕಳಿಸ್ತೀವಿ. ನಮಗೂ ಗೊತ್ತಾಗದೆ ಏನಾದರೂ ಇನ್ ಕೇಸ್ ಡ್ಯಾಮೇಜ್ ಬಂದರೆ ನೀವು ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರನೇ ನಾವು ಅಕ್ಸೆಪ್ಟ್ ಮಾಡೋದು. ಅದಕ್ಕೋಸ್ಕರ ನೀವು ಕಂಪಲ್ಸರಿ ಓಪನಿಂಗ್ ವಿಡಿಯೋ ಮಾಡಲೇಬೇಕಾಗುತ್ತೆ. ಇನ್ನು ನೀವೆಲ್ಲ ಕಾಲ್ಸು ಮೆಸೇಜ್ ಎಲ್ಲ ಮಾಡ್ತಾ ಇರ್ತೀರಾ, ನಾವು ಫ್ರೀ ಇದ್ದರೆ ನಾನು ತಕ್ಷಣ ರಿಪ್ಲೈ ಮಾಡ್ತೀನಿ. ಅಕಸ್ಮಾತ್ ಏನಾದರೂ ಬ್ಯುಸಿ ಇದ್ದರೆ ನಾನು ಸ್ವಲ್ಪ ಟೈಮ್ ತೊಗೊಂಡು ರಿಪ್ಲೈ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡಿ, ನಾನು ರಿಪ್ಲೈ ಅಂತೂ ಮಾಡೇ ಮಾಡ್ತೀನಿ. ಇನ್ನು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಸ್ಯಾರಿ ವಿಷಯದಲ್ಲಿ ಯಾವುದೇ ರೀತಿ ಡೌಟ್ಸ್ ಇದ್ದರೂ ನೀವು ನಮಗೆ ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ನಮಗೆ ವಾಟ್ಸಪ್ ಆದರೂ ಮಾಡಿ, ಇಲ್ಲ ಕಾಲ್ ಆದರೂ ಮಾಡಿ, ನಾವು ನಿಮಗೆ ಕ್ಲಿಯರ್ ಮಾಡ್ತೀವಿ. ಇನ್ನು ನಿಮಗೆ ಪ್ರೈಸ್ ವಿಷಯ ಆಗಿರ್ಬೋದು, ಇಲ್ಲ ಸ್ಯಾರಿ ಕ್ವಾಲಿಟಿಯಲ್ಲಾಗಿರ್ಬೋದು, ಯಾವುದೇ ಡೌಟ್ಸ್ ಇದ್ದರೂ ಸ್ಯಾರಿ ವಿಚಾರವಾಗಿ ನಿಮ್ಗೆ ಏನು ಡೌಟ್ಸ್ ಇದ್ದರೂ ನಾವು ನಿಮಗೆ ಕ್ಲಿಯರ್ ಮಾಡ್ತೀವಿ. ಇನ್ನು ನೀವೆಲ್ಲ ನಮಗೆ ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾನೂ ಇದ್ದೀರಾ, ಹಿಂದೆ ಮಾಡು ಇದ್ದೀರಾ. ಸೊ ನಿಮಗೆಲ್ರಿಗೂ ತುಂಬ thank you ಅಂತ ನಾನು ಹೇಳ್ತೀನಿ. ಇನ್ನು ನಮ್ಮದು Mani Deepa Fashions ನೇಮಲ್ಲಿ ನಮ್ಮದು ಫೇಸ್ಬುಕ್ ಆ್ಯಂಡ್ ಇನ್ಸ್ಟಾಗ್ರಾಮ್ ಕೂಡ ಇದೆ. ನಮಗೆ ಇದೇ ರೀತಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.